ನೋಡಿ, sapthami gowda ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುವಾಸಿ ಪಡೆದುಕೊಂಡಿರ್ತಕ್ಕಂಥ ಒಂದು ನಟಿ. ಆ ಹುಡುಗಿ ಮೇಲೆ ಒಂದು ಆರೋಪ ಬರ್ತದೆ. ರಾಜ್ಕುಮಾರ್ ಫ್ಯಾಮಿಲಿಯ ಕುಟುಂಬದವರಾಗುತ್ತೆ yuvarajkumar ಅಂತಕ್ಕಂಥವ್ರು. yuvarajkumar ಯುವ ಫಿಲಮಲ್ಲಿ ಒಟ್ಟಿಗೆ ಅವರು ಹೀರೋಯಿನ್ ಕೆಲಸ ಮಾಡಿರ್ತಾರೆ. ಅವ್ರ ಹೆಂಡತಿಯಾಗಿರ್ತಕ್ಕಂಥವ್ರು ಈ ಹುಡುಗಿ ಒಂದು ಈ ಹುಡುಗಿಯ ಒಂದು ಏನೋ ಇವರು ಹುಡುಗಿ ಮೇಲೆ ತನ್ನ ಗಂಡನ ಮೇಲೆ ಆರೋಪವನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಸೊ ಗಂಡನೂ ಸಹ ತನ್ನ ಹೆಂಡತಿ ಸರಿಯಿಲ್ಲ ಅಂತಕ್ಕಂಥ ನೋಟಿಸನ್ನು, ಲೀಗಲ್ ನೋಟಿಸ್ ಕೊಟ್ಟು ಅವರಿಬ್ಬರ ಮಧ್ಯೆ ಒಂದು ಕಾನೂನಿನ ಸಮರ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರ ಕೇಸ್ಗಳು ಹಾಕುವಂಥದ್ದು ಸಂದರ್ಭದಲ್ಲಿ ಅಥವಾ ನೋಟಿಸ್ ಕೊಡುವಂಥ ಸಂದರ್ಭದಲ್ಲಿ ಅಥವಾ ಅಲ್ಲಿಗೆ ನೋಟಿಸ್ ರಿಪ್ಲೈ ಕೊಡುವಂಥ ಪ್ರಕ್ರಿಯೆಯಲ್ಲಿ ಈ ಹುಡುಗಿಯ ಪ್ರಸ್ತಾಪವನ್ನು ತರ್ತಾರೆ. ಕಾಂತಾರ ಹೀರೋಯಿನ್ ಆಗಿರ್ತಕ್ಕಂಥ ಸಪ್ತಮಿ ಗೌಡರ ಹುಡುಗಿಯ ಪ್ರಸ್ತಾಪವನ್ನು ತರ್ತಾರೆ. ಈ ಹುಡುಗಿಯ ಕಾರಣಕ್ಕಾಗಿ ನಮ್ಮ ಕುಟುಂಬ ಎಡವಟ್ಟಾಗಿ ಸಮಸ್ಯೆ ಆಗಿದೆ ಅಂತಕ್ಕಂಥ ಒಂದು ಆರೋಪವನ್ನು ಸಹ yuvarajkumar ಅವರ ವೈಫು ರಿಪ್ಲೈ ನೋಟಿಸಲ್ಲಿ ಪ್ರಸ್ತಾಪ ಮಾಡಿರೋದನ್ನು ಕಾಣ್ತೇವೆ. ಸೊ ಹಾಗಾಗಿ ಮಾನಸಿಕವಾಗಿ ಬಹಳಷ್ಟು ಹಿಂಸೆಯನ್ನು ಅನುಭವಿಸಿ ಈ ಉದಯೋನ್ಮುಖ ನಟಿಯಾಗಿರೋದ್ರಿಂದ ಮತ್ತು ಸರ್ಕಾರ ಇದು ಈಗ ತಾನೇ ಫಿಲಮ್ ಫೀಲ್ಡಲ್ಲಿ ಸ್ವಲ್ಪ ಹೆಸರು ಮಾಡ್ತಾ ಇರೋದ್ರಿಂದ ಅವರ ಹೆಸರನ್ನು ಕೆಡಿಸುವ ಉದ್ದೇಶದಿಂದ ಈ ಥರ ನನ್ನ ಹೆಸರನ್ನು ಪ್ರಸ್ತಾಪ ಮಾಡಿದ್ದಾರೆ. ನನಗೂ yuvarajkumarಗೆ ಯಾವುದೇ ರೀತಿಯಾಗಿ ಸಂಬಂಧ ಇಲ್ಲ. ಕೇವಲ ಫಿಲಮಲ್ಲಿ ಹೀರೋಯಿನ್ ಆಗಿ ಮಾಡಿರೋದು ಬಿಟ್ಟರೆ ವೈಯಕ್ತಿಕವಾಗಿ ಅವರು ನಮ್ಮಿಬ್ಬರ ಮಧ್ಯೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಟ್ಯಾಚ್ಮೆಂಟ್ಸ್ ಇಲ್ಲ ಅಂತಕ್ಕಂಥ ಮಾತನ್ನು ನನಗೆ ಈ ರೀತಿ ಆರೋಪಗಳು ಕೇಳಿ ಬರ್ತಾ ಇರೋದು ನನಗೆ ಮಾನಸಿಕವಾಗಿ ಕುಂದುಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು ವಿಚಾರವನ್ನು ನನ್ನ ಮುಂದೆ ತರ್ತಾರೆ. ಆ ನಿಟ್ಟಿನಲ್ಲಿ ಒಂದು ನೋಟಿಸನ್ನು ಮಾಡ್ತೀನಿ. ಯಾರು yuvarajkumar ಅವರ ಹೆಂಡತಿಗೆ, ಆಮೇಲೆ yuvarajkumar ಅವ್ರಿಗೆ ಅಡ್ರೆಸ್ ಮಾಡಿ, ನೋಡಿ ಇದು ನಿಮ್ಮ ಕುಟುಂಬದ ಸಮಸ್ಯೆ, ನನ್ನ ಕಕ್ಷಿದಾರರಿಗೆ ಯಾವುದೇ ರೀತಿ ಇದು ಈ ರೀತಿಯಾಗಿರ್ತಕ್ಕಂಥ ಆರೋಪ ಮಾಡ್ತಕ್ಕಂಥದ್ದು ಮತ್ತು ಮೀಡಿಯಾಗಳಿಗೆ ಹೋಗಿ ಇವರ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ತಕ್ಕಂಥದ್ದು ಒಂದು ಒಳ್ಳೆಯ ಬೆಳವಣಿಗೆ ಅಲ್ಲ. ಇದು ಇವರ ಭವಿಷ್ಯದ ಮೇಲೆ ಪರಿಣಾಮ ಬೀರ್ತದೆ, ತೊಂದರೆ ಆಗ್ತದೆ. ಸೊ ಇದು ಯಾರನ್ನೂ ಸಹ ಕಂಪನ್ಸೇಟ್ ಮಾಡೋಕ್ಕಾಗೋದಿಲ್ಲ, ಹೋಗಿರ್ತಕ್ಕಂಥ ಮರ್ಯಾದೆಯನ್ನು ವಾಪಸ್ ತರಲಿಕ್ಕಾಗೋದಿಲ್ಲ. ಮಾನಹಾನಿಕರ ಹೇಳಿಕೆಗಳನ್ನು ನೀವು ಕೊಡಬೇಡಿ, ಇದು ಮತ್ತು ವಾಪಸ್ ತಗೋಬೇಕು ಮತ್ತು ಇದರಲ್ಲಿ ಆಗಿರ್ತಕ್ಕಂಥ ಅವಮಾನಕ್ಕೆ ಮತ್ತು ಮಾನಹಾನಿಗೆ ನೀವು 10 ಕೋಟಿ ರೂಪಾಯಿಗಳನ್ನು ಕಾಂಪನ್ಸೇಷನ್ ಕೊಡಬೇಕು ಅಂತಕ್ಕಂಥ ಒಂದು ಪ್ರಸ್ತಾಪವನ್ನು ನಾನು ಲೀಗಲ್ ನೋಟಿಸಲ್ಲಿ ಕೊಟ್ಟಿರ್ತೇನೆ. ಕೊಟ್ಟು ಅದಕ್ಕೆ ಯಾವುದೇ ರಿಪ್ಲೈಯನ್ನು ಬಂದಿರೋದಿಲ್ಲ.
ಆ ನಂತರ ಒಂದು ಸೂಟನ್ನು ಫೈಲ್ ಮಾಡ್ತಾರೆ. ನೋಡಿ, ಮಾಧ್ಯಮಗಳಲ್ಲಿ ಏನು yuvarajkumar ಅವರ ವೈಫ್ ಇದ್ದಾರೆ, ಅವ್ರ ಹೆಂಡತಿಯವರಾಗಲಿ, ಅವರ ಕುಟುಂಬಸ್ಥರು ಯಾರೇ ಆಗಲಿ, ಅವರ ತಂದೆ ಆಗಲಿ, ಅವರ ಏಜೆಂಟ್ಸ್ ಆಗಲಿ, ಅಥವಾ ಅವರು ಸಂಬಂಧಪಟ್ಟಿರ್ತಕ್ಕಂಥ ವ್ಯಕ್ತಿಗಳಾಗಿ ಯಾರೂ ಸಹ ಈ ಒಂದು ವಿಚಾರದಲ್ಲಿ, ಈ ಹುಡುಗಿಯ ವಿಚಾರದಲ್ಲಿ, ಸಪ್ತಮಿ ಗೌಡರ ವಿಚಾರದಲ್ಲಿ ಹೇಳಿಕೆಗಳನ್ನು ಕೊಡಬಾರ್ದು ಅಂತೇಳ್ಬಿಟ್ಟು ಕೋರ್ಟ್ಗೆ ನಾವು ಮನವಿಯನ್ನು ಮಾಡ್ಕೊತೀವಿ, ದಾವೆಯನ್ನು ಹಾಕ್ತೀವಿ. ದಾವೆಯನ್ನು ಹಾಕಿದಾಗ ಮನವಿಯನ್ನು ಪರಿಗಣಿಸಿ ಒಂದು ಇಂಟ್ರಿಮ್ ಆರ್ಡರನ್ನು, ಟೆಂಪ್ರರಿ ಇಂಜಂಕ್ಷನನ್ನು, ತಾತ್ಕಾಲಿಕ ತಡೆಯಾಜ್ಞೆಯನ್ನು ಕೊಡ್ತಾರೆ. ತಾತ್ಕಾಲಿಕ ತಡೆಯಾಜ್ಞೆ ಕೊಟ್ಟು ಯಾರೂ ಸಹ ಯಾವುದೇ ಕಾರಣಕ್ಕೂ ಸಹ ಇವರ ಹುಡುಗಿಯ ಬಗ್ಗೆ ನೀವು ಈ ಸಪ್ತಮಿ ಗೌಡರ ಬಗ್ಗೆ ಪ್ರಸ್ತಾಪ ಮಾಡಬಾರ್ದು ಅಂತೇಳ್ಬಿಟ್ಟು ಒಂದು ಅದೇ ನಿರ್ಬಂಧಾಜ್ಞೆಯನ್ನು ಕೊಟ್ಟಾಗ ನಿರ್ಬಂಧಾಜ್ಞೆ ಇವತ್ತು ಯಾವುದೇ ಕಾರಣಕ್ಕೆ ಕೊಡಬಾರ್ದು ಅಂತಕ್ಕಂಥ ಒಂದು ಆದೇಶವನ್ನು ಮಾಡಿದ್ದಾರೆ. ಅದು ಸ್ಟಿಲ್ ಇವತ್ತಿನ ಪೆಂಡ್. ಹೌದು, ಆ ಕಾರಣಕ್ಕಾಗಿ ನಾವು ಅದನ್ನು ಕೇಸ್ ಹಾಕೋದು. ಈಗ ವೈರಲಾಗಿ ಅಪಪ್ರಚಾರಗಳು ನಡೀತಾ ಇರ್ತವೆ, ಅವರು ಒಬ್ರಿಗೊಬ್ರು ತೇಜೋವಧೆ ಮಾಡ್ಕೊತಾ ಇರ್ತಾರೆ. ಬಟ್ ಎಲ್ಲೂ ಸಹ ನಮ್ಮ ಸಪ್ತಮಿ ಗೌಡರಾಗಲಿ ಅಥವಾ ನಮ್ಮ ಕಡೆಯಿಂದಾಗಲಿ ಅವರ ವೈಯಕ್ತಿಕ ವಿಚಾರಗಳನ್ನು ನಾವೆಲ್ಲೂ ತೇಜೋವಧೆ ಮಾಡಲ್ಲ, ಪ್ರಸ್ತಾಪ ಮಾಡಿಲ್ಲ. ಬಟ್ ನಿಮ್ಮಿಬ್ಬರ ಕೌಟುಂಬಿಕ ಕಲಹ ತಂದು ನಮ್ಮ ಕಕ್ಷಿದಾರರನ್ನು ಮಾನಹಾನಿ ಮಾಡುವಂಥ ಹೇಳಿಕೆ ಕೊಡುವಂಥದ್ದು ಅಥವಾ ಮಾನಹಾನಿ ಮಾಡ್ತಕ್ಕಂಥದ್ದು ಅಥವಾ ಇವರ ತೇಜೋವಧೆ ಮಾಡ್ತಕ್ಕಂಥದ್ದು, ವೈಯಕ್ತಿಕವಾಗಿ ತೇಜೋವಧೆ ಮಾಡ್ತಕ್ಕಂಥದ್ದಾಗಲಿ ಅಥವಾ ಇವ್ರು ಮಾನಹಾನಿ ಮಾಡುವಂಥದ್ದಾಗಲಿ, ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡುವಂಥದ್ದಾಗಲಿ ಮಾಡೋದು ಒಳ್ಳೆಯ ಬೆಳವಣಿಗೆ ಅಲ್ಲ, ಮಾಡಬಾರ್ದು ಅಂತ ಹೇಳ್ಬಿಡ್ತಕ್ಕಂಥ ಒಂದು ನೋಟಿಸನ್ನು ಅವ್ರು ಕೊಟ್ಟಿದ್ದಾರೆ. yuvarajkumar ಅವರು ಡಿವೋರ್ಸ್ಗೆ ಹಾಕಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ಅವರು yuvarajkumar ಅವರು ಕೊಟ್ಟಿರ್ತಕ್ಕಂಥ ರಿಪ್ಲೈಯಲ್ಲಿ ನಮ್ಮ ಗಮನಕ್ಕೆ ಬಂದಿದೆ. ಅವ್ರು ಆಲ್ರೆಡಿ ಡಿವೋರ್ಸ್ ಪಿಟಿಷನ್ ಹಾಕಿದ್ದಾರೆ ಅಂತಕ್ಕಂಥ ರಿಪ್ಲೈಯನ್ನು ನಮಗೆ ಕೊಟ್ಟಿದ್ದಾರೆ. ನಾವು ಕೊಟ್ಟಿರ್ತಕ್ಕಂಥ ಲೀಗಲ್ ನೋಟಿಸ್ಗೆ ಅದು ಅಲ್ಲಿ ಪ್ರಸ್ತಾಪ ಆಗಿರ್ತಕ್ಕಂಥ ಅದು ಅವರಿಬ್ಬರು ಕಲಹ, ಅವರಿಬ್ಬರ ಮಧ್ಯೆ ಸಮಸ್ಯೆ, ಅವ್ರಿಗೆ ಏನಾದ್ರು ಮಾಡ್ಬೋದು.